ಆತ್ಮ ನಮಸ್ತೆ, ನಾನು ನಿಮ್ಮ Shilpa ಮಾತಾಡೋದು. ದೀಪಾವಳಿಯ ಮೊದಲನೇ ದಿನ ಇವತ್ತು. ನಮ್ಮ ಮನೇಲಿ ಧೂಪ ಹಚ್ಚಿಟ್ಟಿದ್ದೀನಿ ನೋಡಿ. ನಾನು ಒಂದು ಪಂಚಗವ್ಯ ದೀಪನ ನನ್ನ ರೂಮಲ್ಲಿ ಒಂದು ಹಚ್ಚಿಡ್ತೀನಿ. ಯಾಕಪ್ಪ ಅಂತ ಹೇಳಿದರೆ ನನಗೆ ಪಾಸಿಟಿವ್ ಎನರ್ಜಿ ಬೇಕು, ಅದಕ್ಕೋಸ್ಕರ ನಾನು ನನ್ನ ರೂಮಲ್ಲಿ ಯಾವಾಗಲೂ ಪೂಜೆ ಮಾಡಿದಾಗಲೆಲ್ಲ ಒಂದೊಂದು ದೀಪನ ಹಚ್ಚಿಡ್ತೀನಿ. ಆ ದೀಪ ಉರ್ದು ನೋಡಿ ಈ ರೀತಿ ಪೂರ್ತಿ ಹೊಗೆ ಬಂದಿದೆ. ಈ ಹೊಗೆ ಇಡೀ ಮನೆಗೆ ಆವರಿಸಿದೆ. ಈ ಹೊಗೆ ಕುಡಿಯೋದ್ರಿಂದ ನಮಗೆ ಎಷ್ಟು ಶಕ್ತಿ ಸಿಗುತ್ತೆ ಅಂತ ಹೇಳಿದರೆ ಅಷ್ಟು ಶಕ್ತಿ ಸಿಗುತ್ತೆ. ಮತ್ತು ಇದು ಏನಪ್ಪ ಅಂದರೆ ದೇಸಿ ಹಸುವಿನ ಗೋಮಯದಿಂದ ತಯಾರು ಮಾಡಿರೋ ಅಂಥದ್ದು. ದೇಸಿ ಹಸುವಿನ ಗೋಮಯದಿಂದ ತಯಾರು ಮಾಡಿರೋದು ಇದು. ಇದಕ್ಕೆ ಹಾಲು, ಮೊಸರು, ಗಂಜಲ, ಸಗಣಿ, ತುಪ್ಪ ಇಷ್ಟು ಹಾಕಿ ಮಾಡಿರೋದು ಇದನ್ನು. ಫಸ್ಟು ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ಆಮೇಲಿಂದ ಇದನ್ನು ನಾನೇ ಮಾ ಇವಾಗ ರೆಡಿ ಮಾಡಿ ನಮ್ಮನೇಲಿ ನಾನೇ ಹಚ್ತಾಯಿದ್ದೀನಿ. ಮತ್ತು ನಾನು ಇದನ್ನು ಬೇರೆಯವ್ರಿಗೂ ಸಹ ಕೊಡ್ತಾಯಿದ್ದೀನಿ. ಏನಪ್ಪ ಅಂದರೆ ಪ ಪಂಚಗವ್ಯ ಅಂತ ಅಂದರೆ ಐದು ವಸ್ತುಗಳನ್ನು ಸೇರಿಸಿ ಮಾಡೋ ಅಂಥದ್ದು. ಐದು ವಸ್ತುಗಳು ಯಾವುದು ಅಂತ ಅಂದರೆ ನಮ್ಮ ಪ ನಮಗೆ ಇಂದ್ರಿಯಗಳು, ಪಂಚ ಇಂದ್ರಿಯಗಳು ಮತ್ತು ಪಂಚಮೂಲಭೂತಗಳು, ಹಾಗೆ ಇದು ಪಂಚಗವ್ಯ ಅಂತ. ಪ ಹಾಲಲ್ಲಿ ಚಂದ್ರ ಭಗವಾನ್ ಇರ್ತಾರೆ, ಮೊಸರಿನಲ್ಲಿ ವಾಯುದೇವರು ಇರ್ತಾರೆ, ಗಂಜಲದಲ್ಲಿ ವರುಣ ದೇವರು ಇರ್ತಾರೆ, ಸಗಣಿಯಲ್ಲಿ ಅಗ್ನಿದೇವರು ಇರ್ತಾರೆ, ತುಪ್ಪದಲ್ಲಿ ಸೂರ್ಯ ವಾಸಸ್ಥಾನ ಇರ್ತಾರೆ. ಹಾಗಾಗಿ ಇದು ಐದು ಗೋಮಯದ ಗೋ ಗೋಮಯದ ಐದು ವಸ್ತುಗಳನ್ನು ಸೇರಿಸಿ ಮಾಡೋದೇ ಪಂಚಗವ್ಯ ದೀಪ. ಈ ಪಂಚಗವ್ಯ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಯಜ್ಞ ಯಾಗಗಳು ಮಾಡಿದಷ್ಟೇ ಪುಣ್ಯ ಫಲ ಸಿಗುತ್ತದೆ. ಅಷ್ಟು ಪುಣ್ಯ ನಮಗೆ ಸಿಗುತ್ತೆ ಈ ಧೂಪ ಹಚ್ಚೋದ್ರಿಂದ, ಈ ದೀಪ ಹಚ್ಚೋದ್ರಿಂದ, ಆಯಿತಾ? ಮನೆಯಲ್ಲಿ, ಮನಸ್ಸಲ್ಲಿ ಮತ್ತು ಏನೇ ಲೋಪದೋಷಗಳು ಇದ್ದರೆ ಈ ದೀಪ ಹಚ್ಚೋದ್ರಿಂದ, ಮಂಗಳವಾರ ಶುಕ್ರವಾರ ಹಚ್ಚೋದ್ರಿಂದ ನಮಗೆ ಅದೆಲ್ಲ ಮುಕ್ತಿಗಳು ಸಿಗ್ತವೆ. ಮ ಲೋಪದೋಷಗಳಿಂದ ಎಲ್ಲ ಮುಕ್ತಿಗಳು ಸಿಗ್ತವೆ. ಇದನ್ನು ಕರೆಕ್ಟು ಪ್ರತಿದಿನ ನಲ್ ಪ್ರತಿದಿನ ನಲವತ್ತೆಂಟು ದಿನಗಳು ಒಂದು ಮಂಡಲ ಪೂರ್ತಿ ಹಚ್ತಾ ಬಂದರೆ ನಮ್ಮಲ್ಲಿರುವಂತಹ ಎಷ್ಟೋ ನೆಗೆಟಿವಿಟಿ ಎನರ್ಜಿಗಳೆಲ್ಲ ಹೋಗಿ ನಮ್ಮದು ಪಾಸಿಟಿವಿಟಿ ಎನರ್ಜಿ ಬರ್ತವೆ. ನಾವು ಎಷ್ಟೋ ಋಣ ಬಾಧೆಗಳಿಂದ ನರಳುತ್ತಾ ಇದ್ದೀವಿ, ನಮಗೆ ಗೊತ್ತಿಲ್ಲದೆ ಇದ್ದಂಗೆ ನಮ್ಮದು ಪೂರ್ವ ಜನ್ಮದಲ್ಲಿರೋಂಥ ಋಣಗಳಲ್ಲೆಲ್ಲ ನಾವಿವಾಗ ಅದನ್ನೆಲ್ಲ ಅದರಿಂದ ಬಾಧನೆಗೆ ಒಳಗಾಗ್ತಾ ಇದ್ದೀವಿ, ಅದನ್ನೆಲ್ಲ ಅನುಭವಿಸ್ತಾ ಇದ್ದೀವಿ. ಈ ದೀಪ ಹಚ್ಚೋದ್ರಿಂದ ನಾವು ಅದ್ರ ಅದರಿಂದ ಎಲ್ಲ ಮುಕ್ತಿಗೊಳಗಾಗ್ತೀವಿ. ಮತ್ತು ಇದ್ರಲ್ಲಿ ಇದು ಇದು ಹೊಟ್ಟೆಗೆ ಸಂಬಂಧಪಟ್ಟಿರೋ ಅಂಥದ್ದಕ್ಕೂ ರಾಮಬಾಣ ಆಗಿದೆ. ಇದು ಪ್ರೂಫು ಆಗಿದೆ. ಏನಪ್ಪ ಅಂತ ಅಂದರೆ, ಇದನ್ನು ಧೂಪ ಎಲ್ಲ ಹಚ್ಚಿ ಇದರಿಂದ ಬರ್ತಕ್ಕಂಥ ಬೂದಿನ ನೀರಲ್ಲಿ ಮಿಶ್ರಣ ಮಾಡಿ ತಗೊಳ್ಳೋದ್ರಿಂದ ನಮಗೆ ಹೊಟ್ಟೆಲಿರೋ ಅಂಥ ಎಲ್ಲ ನೋವುಗಳು ಪರಿಹಾರ ಆಗ್ತದೆ. ಮತ್ತು ಈ ಬೂದಿನ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ಸಂರಕ್ಷಿ ಸಂರಕ್ಷಣೆಯಾಗಿ ಚೆನ್ನಾಗಿ ಬೆಳೀತಾವೆ. ಮತ್ತು ಗಿಡ ಗಿಡಗಳಲ್ಲಿ ಕೀಟನಾಶಕಗಳೆಲ್ಲ ಹೋಗಿ ಗಿಡ ಸಮೃದ್ಧಿಯಾಗುತ್ತೆ. ಹಾಗೆಯೇ ಈ ಭಸ್ಮ ಈ ಭಸ್ಮವನ್ನು ನಾವು ದಿನಾ ಬೆಳಗ್ಗೆ ಟೈಮ್ ಹಣೆಗಿಕ್ಕೊಳ್ಳೋದ್ರಿಂದ ನಮಗೆ ಯಾರ ಕೆಟ್ಟ ಕಣ್ಣು ಬೀಳುವುದಿಲ್ಲ. ಅಷ್ಟು ಒಳ್ಳೆಯದು ಈ ಭಸ್ಮ. ಮತ್ತು ನಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಸಮಸ್ಯೆಗಳಿದ್ದರೂ ಈ ದೀಪ ಹಚ್ಚೋದ್ರಿಂದ ನಮಗೆ ಲಕ್ಷ್ಮೀ ಕಟಾಕ್ಷ ಹೆಚ್ಚುತ್ತೆ. ಹಣ ಸಮಸ್ಯೆಗಳೆಲ್ಲ ದೂರ ಆಗಿ ನಮ್ಮ ಮನೇಲಿ ನಮ್ಮ ಹತ್ರ ಶ ಲಕ್ಷ್ಮೀ ಶಾಶ್ವತವಾಗಿ ನೆಲೆಸಿರ್ತಾರೆ. ಮತ್ತು ಹಾಗೆ ಕೆಟ್ಟ ದೃಷ್ಟಿಗಳು, ಕೆಟ್ಟ ಕಣ್ಣುಗಳು, ಕೆಟ್ಟ ಶಕ್ತಿಗಳು ಅದರಿಂದ ತಪ್ಪಿಸ್ಕೋಬೇಕಂದ್ರೆ ಇದು ಒಂದು ಉಪಾಯ ಇದೆ. ಪಂಚಗವ್ಯ ದೀಪನ ಪ್ರತಿದಿನ ಮನೇಲಿ ಹಚ್ಚಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು. ಶುಕ್ರವಾರ ಮಂಗಳವಾರ ಅಂತ ಹೇಳ್ತಾ ಇದ್ದೆ, ಆದರೆ ಪ್ರತಿದಿನ ಮನೇಲಿ ಹಚ್ಚೋದ್ರಿಂದ ನಿಮ್ಮಲ್ಲಿ ಕೆಟ್ಟ ಶಕ್ತಿಗಳೆಲ್ಲ ಹೋಗ್ತವೆ. ನಿಮಗೆ ಗೊತ್ತಿಲ್ಲದೆ ನಿಮ್ಮಲ್ಲಿ ಕೆಟ್ಟತನಗಳಿರ್ತವೆ, ಕೆಟ್ಟ ಶಕ್ತಿಗಳಿರ್ತವೆ, ಅದೆಲ್ಲ ದೂರ ಆಗಿ ನಾವು ಒಳ್ಳೆ ದೈವಿಕ ಶಕ್ತಿಗಳಿಂದ ಕಳೆಕಳೆಯಾಗಿರ್ತೇವೆ. ಮತ್ತು ಇದನ್ನು ಮನೆ ಬಾಗಿಲಿಗೆ ತುಳಸಿ ಗಿಡದ ಹತ್ರ ಮತ್ತು ದೇವರ ಮನೆಗೆ ಹಚ್ಚಬೇಕು. ಅದು ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಮ್ಮ ಮನೇಲಿ ನಾನು ರೂಮಲ್ಲಿ ಏನಕ್ಕೆ ಹಚ್ತೀನಿ ಅಂತ ಅಂದರೆ, ಯಾವುದೇ ರೀತಿ ಕೆಟ್ಟ ಕನಸುಗಳು ಬೀಳದೆ ಇರಲಿ, ಮಧ್ಯ ಮಧ್ಯ ಎಚ್ಚರ ಆಗದೆ ಇರಲಿ, ನಿದ್ದೆ ಚೆನ್ನಾಗಿ ಬರಲಿ, ಕಣ್ತುಂಬ ನಿದ್ರೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ರೂಮಲ್ಲಿ ಹಚ್ತೀನಿ. ನನಗೆ ರೂಮು ರೂ ನಾನು ದೇವ್ರ ಮನೆ ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತೀನೋ ಅಷ್ಟೇ ಚೆನ್ನಾಗಿ ನನ್ನ ರೂಮನ್ನು ಇಟ್ಕೋಬೇಕನ್ನೋದು ನನಗೆ. ನನ್ನ ರೂಮ್ ಒಳಗಡೆ ಬಂದರೆ ನನ್ಗೆ ಫುಲ್ಲು ಶಕ್ತಿ ಬರಬೇಕು, ಆ ಥರ ಇರಬೇಕು ಅಂತ ನಾನು ಇಷ್ಟಪಡ್ತೀನಿ. ಹಂಗಾಗಿ ನಾನು ರೂಮಲ್ಲಿ ಒಂದು ಹಚ್ಚಿಡ್ತೀನಿ. ಈ ದೀಪ ದೈವಿಕ ಶಕ್ತಿ ಇರುವಂತಹ ದೀಪ. ಈ ದೀಪನ ಪ್ರತಿಯೊಬ್ಬರು ಮನೆಯಲ್ಲೂ ಹಚ್ಚಿ. ಈ ದೀಪ ಆನ್ಲೈನಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳಿ. ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳದೆ ಇರೋರು ನೀವೇ ಸ್ವತಃ ಮಾಡಿ ಇದನ್ನು ಹಚ್ಚಿ ಮನೇಲಿ. ಗಂಧದ ಕಡ್ಡಿ ಹೊಗೆ ಕುಡ್ದು ಅದರಲ್ಲಿ ಎಂಥ ಕೆಮಿಕಲ್ಸ್ಗಳು ಹಾಕಿರ್ತಾರೆ, ಎಷ್ಟು ಎಸೆನ್ಷಿಯಲ್ ಆಯಿಲ್ಗಳು ಹಾಕಿರ್ತಾರೆ, ಅದೆಲ್ಲನೂ ನೀವು ತಗೊಳ್ತೀರ ದೇಹದೊಳಗಡೆ. ಅದು ಕೆಮಿಕಲ್ಸ್ ಎಲ್ಲ ಹೋಗಿ ಇಲ್ಲದೆ ಇರೋ ಅಂಥ ಕಾಯಿಲೆಗಳೆಲ್ಲ ಬರ್ತದೆ. ಇದು ಹಚ್ಚೋದ್ರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ನಾನು ಹೇಳಿದ್ದೀನಿ ನಿಮಗೆ. ನೀವು ಸ್ವತಃ ಮಾಡಿ ಹಚ್ಚಿದ್ರೆ ಇನ್ನೂ ತುಂಬ ಒಳ್ಳೆಯದು.
ಗೋ ನಾವು ಗೋವು ಗೊತ್ತು ನಮಗೆ, ಗೋವಲ್ಲಿ ಎಷ್ಟು ಮುಕ್ಕೋಟಿ ದೇವನೋ ದೇವತೆಗಳೇ ನೆಲೆಸಿರ್ತಾರೆ ಅಂತ. ಅದ್ರನ್ ಅದರಿಂದ ಬರೋ ಅಂಥ ವಸ್ತುಗಳನ್ನ ತಗೊಂಡು ನಾವು ಈ ದೀಪ ಹಚ್ಚೋದ್ರಿಂದ ನಮ್ಗೆ ಎಷ್ಟು ಬೆನಿಫಿಟ್ಸ್ಗಳಿದೆ, ಎಷ್ಟು ಲಾಭಗಳಿದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನಗೊಂದು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.